ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 48:17ರಿಂದ 22ನೇ ವಚನವನ್ನ ನಾವು ಧ್ಯಾನ ಮಾಡಲಿದ್ದೇವೆ. ಎಫ್ರಾಯೀಮನನ್ನು ಮನಸ್ಸೆಗೆ ಮುಂದಾಗಿ ಇಟ್ಟನು. ಇದರ ಕುರಿತು ನಾವು ಕಲಿಯೋದಕ್ಕೆ ಹೋಗ್ತೇವೆ. ಓದ್ಕೊಳ್ಳೋಣವಾ? ತನ್ನ ತಂದೆಯ ಬಲಗೈಯನ್ನು ಎಫ್ರಾಯೀಮನ ತಲೆಯ ಮೇಲೆ ಇಡುವುದನ್ನು ಯೋಸೇಫನು ಕಂಡು ಅಸಮಾಧಾನಪಟ್ಟು ಅವನ ಕೈಯನ್ನು ಎಫ್ರಾಯೀಮನ ತಲೆಯಿಂದ ಎತ್ತಿ ಮನಸ್ಸೆಯ ತಲೆ ಮೇಲೆ ಇಡುವುದಕ್ಕಾಗಿ ಹಿಡಿದು ತಂದೆಗೆ, ಹಾಗಲ್ಲಪ್ಪ, ಇವನೇ ಚೊಚ್ಚಲ ಮಗನು, ಬಲಗೈಯನ್ನು ಇವನ ತಲೆಯ ಮೇಲೆ ಇಡಬೇಕು ಎಂದು ಹೇಳಿದನು. ಆದರೆ ಅವನ ತಂದೆ ಒಪ್ಪದೆ, ಮಗನೇ, ನಾನು ಬಲ್ಲೆ ಬಲ್ಲೆ, ಇವನಿಂದಲೂ ಜನಾಂಗ ಉಂಟಾಗುವುದು, ಇವನು ಬಲಿಷ್ಠನಾಗುವನು, ಆದರೂ ಇವನಿಗಿಂತಲೂ ಇವನ ತಮ್ಮನು ಬಲಿಷ್ಠನಾಗುವನು, ತಮ್ಮನ ಸಂತತಿಯಲ್ಲೇ ಜನರು ಹೇರಳವಾಗಿ ಹುಟ್ಟುವರು ಎಂದು ಹೇಳಿದನು. ಆ ಕಾಲದಲ್ಲಿ ಅವನು ಅವರನ್ನು ಆಶೀರ್ವದಿಸಿ, ಇಸ್ರಾಯೇಲ್ಯರು ಯಾರನ್ನಾದರೂ ಆಶೀರ್ವದಿಸುವಾಗ ಎಫ್ರಾಯೀಮಿಗೂ ಮನಸ್ಸೆಗೂ ಉಂಟಾದ ಸಂತತಿಯಂತೆ ದೇವರು ನಿನಗೂ ಸಂತತಿಯನ್ನು ಅನುಗ್ರಹಿಸಲಿ ಎಂದು ನಿಮ್ಮನ್ನು ದೃಷ್ಟಾಂತ ಮಾಡಿ ಹೇಳುವರು ಅಂದನು. ಹೀಗೆ ಹೇಳಿದ್ದರಿಂದ ಎಫ್ರಾಯೀಮನನ್ನು ಮನಸ್ಸಿಗೆ ಮುಂದಾಗಿ ಇಟ್ಟನು. ಇಸ್ರಾಯೇಲ್ಯನು ಯೋಸೇಫನಿಗೆ, ನನಗೆ ಮರಣ ಸಮೀಪಿಸಿದೆ, ಆದರೆ ದೇವರು ನಿಮ್ಮೊಂದಿಗಿದ್ದು ನಿಮ್ಮನ್ನು ಪಿತೃಗಳ ದೇಶಕ್ಕೆ ತಿರುಗಿ ಬರಮಾಡುವನು. ಇದಲ್ಲದೆ ನಾನು ನಿನ್ನ ಅಣ್ಣಂದಿರಿಗೆ ಕೊಟ್ಟ ಪಾಲಿಗಿಂತ ಹೆಚ್ಚಾಗಿ ನಾನು ಕತ್ತಿ ಬಿಲ್ಲುಗಳಿಂದ ಅಮೋರಿಯರ ವಶದಿಂದ ತಪ್ಪಿಸಿ ಪಡೆದ ಬೆಟ್ಟದ ತಪ್ಪಲನ್ನು ನಿನಗೆ ಕೊಟ್ಟಿದ್ದೇನೆ ಎಂದು ಹೇಳಿದನು. ಈಗ ಇಲ್ಲಿ ಯೋಸೇಫನು ತನ್ನ ಇಬ್ಬರು ಮಕ್ಕಳು ಮನಸ್ಸೆ, ಎಫ್ರಾಯಿಮ್, ದೊಡ್ಡ ಮಗ ಮನಸ್ಸೆ, ಚಿಕ್ಕ ಮಗ ಎಫ್ರಾಯಿಮ್, ಇವರಿಬ್ಬರನ್ನ ಕರ್ಕೊಂಡ್ಬಂದು ತಂದೆಯ ಒಂದು ಆಶೀರ್ವಾದ ಅವ್ರ ಮೇಲೆ ವಾಗ್ದಾನ ಇರಲಿ ಎಂಬುದಾಗಿ ಕರ್ಕೊಂಡು ಬರ್ತಾನೆ. ಅವಾಗ ಆ ತಂದೆ ಆಶೀರ್ವಾದ ಅನ್ನೋದು ಎಷ್ಟು ಬಹಳ ಪ್ರಾಮುಖ್ಯ ಪ್ರಿಯರೇ. ಮುಖ್ಯವಾಗಿ ನಿಮ್ಮ ತಂದೆಯವರು ಯೇಸುಸ್ವಾಮಿಯನ್ನ ಕಂಡುಕೊಂಡಿದ್ರೆ, ಯೇಸುಸ್ವಾಮಿಗಾಗಿ ಜೀವಿಸ್ತಾ ಇದ್ರೆ ಅವರ ಆಶೀರ್ವಾದ ಅನ್ನೋದು ನಿಮಗೆ ಬಹಳ ಪ್ರಾಮುಖ್ಯ. ಇನ್ಫ್ಯಾಕ್ಟ್ ತಂದೆ ತಾಯಿನೂ ಸಹ ಬಹಳ ಪ್ರಾಮುಖ್ಯವಾಗಿರ್ತದೆ. ಹೀಗಾಗಿ ಆ ಆಶೀರ್ವಾದವನ್ನ ಬಿಡಬೇಡಿ. ಸೊ ಇಲ್ಲಿ ಈಗ ಎಫ್ರಾಯಿಮ್ ಮತ್ತೆ ಮನಸ್ಸೆ ಬರ್ತಾರೆ. ಅವಾಗ ಯಾಕೋಬ ಏನ್ ಮಾಡ್ತಾನೆ, ಎಫ್ರಾಯಿಮ್ ಮೇಲೆ ಬಲಗೈಯನ್ನ ಇಡೋದಕ್ಕೆ ಹೋದಾಗ ಯೋಸೆಫ್ ಹೇಳ್ತಾನೆ, ಇಲ್ಲಪ್ಪ, ಅವನ್ ಚಿಕ್ಕವನು, ಅವನ ಮೇಲೆ ಎಡಗೈ ಇಡು, ಈ ಮನಸ್ಸೆ ದೊಡ್ಡವನು, ಅವನ ಮೇಲೆ ಬಲಗೈ ಇಡು ಎಂಬುದಾಗಿ ಹೇಳಿದಾಗ ಅಪ್ಪ ಹೇಳ್ತಾರೆ, ನನ್ಗಿದು ಗೊತ್ತು, ನಾನು ಏನ್ ಮಾಡ್ತಾ ಇದ್ದೀನಿ ನನಗೆ ಗೊತ್ತು, ಆದ್ರೆ ಇವನಿಂದಲೂ ಮಹಾ ಜನಾಂಗ ಉಂಟಾಗುತ್ತಪ್ಪ ಎಂಬುದಾಗಿ ಯಾಕೋಬನಲ್ಲಿ ಹೇಳ್ತಾನೆ. ಮಾತ್ರವಲ್ಲದೆ ಅವರಿಬ್ರು ಸಹ ಅಣ್ಣ ತಮ್ಮ ಇಬ್ರು ಅಲ್ಲಿ ಒಂದೇ ಸಾರಿ ಆಶೀರ್ವಾದ ಪಡೆಯೋದನ್ನ ನಾವು ನೋಡ್ತೇವೆ. ಆದರೆ ಎಫ್ರಾಯೀಮನು ಸ್ವಲ್ಪ ಮುಂದೆ ಇಡಲ್ಪಡ್ತಾನೆ, ಮನಸ್ಸೆ ಹಿಂದೆ ಇಡಲ್ಪಡ್ತಾನೆ. ಅದಕ್ಕೆ ಕಾರಣ ನಾವು ಮುಂದಿನ ಒಂದು ಸತ್ಯವೇದ ಪುಸ್ತಕದಲ್ಲಿ ಅದನ್ನ ನಾವು ನೋಡ್ಬೋದು. ಯಾಕೆ ಈ ತರ ಅಣ್ಣ ಹಿಂದೆ ಹೋದ, ಮಾತ್ರವಲ್ಲದೆ ತಮ್ಮ ಮುಂದೆ ಬರಬೇಕಾಯ್ತು, ಇದಕ್ಕೆ ಕಾರಣ ಏನು ಎಂಬುದಾಗಿ ಅದು ಮುಂದೆ ನಮಗೆ ಸತ್ಯವೇದದ ಯಾವುದಾದ್ರೂ ಪುಸ್ತಕ ನಾವು ಓದಬೇಕಾದ್ರೆ ಅಲ್ಲಿ ಈ ವಿಷಯ ಬರುತ್ತೆ. ಆಗ ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ. ಬಟ್ ಏನೇ ಇರಲಿ, ಇಲ್ಲಿ ಯಾಕೋಬನು ಇನ್ನೊಂದು ಹೇಳ್ತಾನೆ, ಇನ್ನು ಮುಂದೆ ಜನ ಬೇರೆಯವ್ರನ್ನ ಆಶೀರ್ವಾದ ಮಾಡ್ಬೇಕಾದ್ರೆ ಮನಸ್ಸೆ ಎಫ್ರಾಯೀಮರ ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ಲಿ ಎಂಬುದಾಗಿನೇ ಹೇಳ್ತಾರೆ ಎಂಬುದಾಗಿ ದೃಷ್ಟಾಂತ ಮಾಡಿ ಹೇಳ್ತಾರೆ ಎಂಬುದಾಗಿ ಯಾಕೋಬನು ಅಲ್ಲಿ ಹೇಳುವನಾಗಿದ್ದಾನೆ. ಹೀಗಾಗಿ ಪ್ರಿಯರೇ, ದೇವರನ್ನ ಒಂದು ದೃಷ್ಟಾಂತ ಕೇಳಿ, ದೇವರೇ ನನ್ನ ಜೀವಿತ ಮತ್ತೊಬ್ಬರಿಗೊಂದು ದೃಷ್ಟಾಂತವಾಗಿರ್ಬೇಕು, ಉದಾಹರಣೆ ಆಗಿರ್ಬೇಕು, ಅಂತ ಅದ್ಭುತ ನನ್ನ ಜೀವಿತದಲ್ಲಿ ಮಾಡು ಎಂಬುದಾಗಿ ನೀವು ಕೇಳ್ರಿ. ನಿಮಗಾಗಿ ಖಂಡಿತವಾಗಿ ಯೇಸು ಮಾಡುವರಾಗಿದ್ದಾರೆ. ಯೇಸುವಿಗೆ ನಿಮ್ಮ ಹೃದಯವನ್ನು ಕೊಡ್ರಿ, ಆತನ ಸ್ವಂತ ರಕ್ಷಕನಾಗಿ ದೇವರನ್ನಾಗಿ ಅಂಗೀಕರಿಸ್ಕೊಳ್ರಿ. ಆಗ ನಿಮ್ಮ ಜೀವಮಾನದಲ್ಲಿ ಇಂಥ ಆಶೀರ್ವಾದಗಳನ್ನ ನೀವು ನೋಡ್ತೀರ. ನಿಮ್ಮನ್ನ ದೇವರ ಒಳ್ಳೆತನದ ಉದಾಹರಣೆಯನ್ನಾಗಿ ದೃಷ್ಟಾಂತವಾಗಿ ಕರ್ತನು ಇಡೋರಾಗಿದ್ದಾರೆ. ಅದು ಮಾತ್ರವಲ್ಲದೆ ಇಲ್ಲಿ ಯೋಸೇಫನಿಗೆ ಯಾಕೋಬನ್ ಹೇಳ್ತಾನೆ, ನೋಡಪ್ಪ, ನಾನು ಇನ್ನ ಮರಣ ಸಮೀಪಿಸಿದೆ, ನಾನು ಹೋಗ್ಬೇಕಾಗಿದೆ, ಆದ್ರೆ ನಿನ್ನ ಎಲ್ಲ ಅಣ್ಣಂದಿರಿಗಿಂತ ಎರಡು ಪಾಲು ನಾನು ನಿನಗೆ ಹೆಚ್ಚಾಗಿ ನಾನು ಕೊಡ್ತೇನೆ. ನಾ ಮಾತ್ರವಲ್ಲದೆ ಅಮೋರಿಯರ ವಶದಿಂದ ನಿನ್ನನ್ನು ತಪ್ಪಿಸಿ ಬೆಟ್ಟದ ತಪ್ಪಲನ್ನ ನಿನಗೆ ಕೊಟ್ಟಿದ್ದೀನಿ ಎಂಬುದಾಗಿ ಅಲ್ಲಿ ವಾಗ್ದಾನ ಮಾಡ್ತಾನೆ. ಹೀಗಾಗಿ ನಾವು ಮುಂದೆ ನೋಡ್ತೀವಿ, ಯೋಸೇಫಿಯರಿಗೆ ಮಾತ್ರವೇ ಎರಡು ಪಾಲು ಹೆಚ್ಚಾಗಿ ಸಿಕ್ತು. ಅದಕ್ಕೆ ಕಾರಣ ಏನು? ಯಾಕಂದ್ರೆ ಯೋಸೇಫನು ಪಾಪವನ್ನ ಬಿಟ್ಟು ಓಡಿ ಹೋಗ್ತಾನೆ. ಮಾತ್ರವಲ್ಲದೆ ಅವನ ಪರಿಶುದ್ಧತ್ವವನ್ನ ಆತನು ಅಪ್ಪಿಕೊಳ್ಳೋದ್ರಿಂದ ಅವನ ಜೀವಮಾನದಲ್ಲಿ ಅವನು ಎರಡರಷ್ಟು ಪಾಲನ್ನು ಅನುಭವಿಸ್ತಾನೆ. ನೀವು ಸಹ ನಿಮ್ಮ ಜೀವಿತದಲ್ಲಿ ಎರಡರಷ್ಟು ಪಾಲನ್ನು ಅನುಭವಿಸ್ಬೇಕಾ? ಆತನಿಗೆ ಭಯಭಕ್ತಿಯುಳ್ಳವರಾಗಿ ಆತನ ಆಜ್ಞೆಗಳಿಗೆ ವಿಧೇಯರಾಗಿ ನಡೀರಿ, ಎರಡರಷ್ಟು ಪಾಲನ್ನ ನೀವು ಅನುಭವಿಸ್ತೀರಾ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥನೆ ಮಾಡಲ್ವಾ? ಇವತ್ತು ಯಾರಿಗೆ ಕೆಲಸ ಇಲ್ವೋ, ಕೆಲಸ ಯಾರು ಹುಡುಕ್ತಾ ಇದ್ದೀರೋ ಅಂಥವರಿಗಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ಹೌದಪ್ಪ, ನಾವೆಲ್ಲರೂ ಎರಡರಷ್ಟಾದಂಥ ಆಶೀರ್ವಾದವನ್ನು ಹೊಂದಿಕೊಳ್ಳಬೇಕೆಂಬುದಾಗಿ ನಿನ್ನ ಚಿತ್ತವಾಗಿದೆ. ಈಗೋ ತಂದೆಯಾದವರು, ಈ ಸಂದರ್ಭದಲ್ಲಿ ಯಾರ್ಯಾರು ಇವತ್ತು ಕೆಲಸಕ್ಕಾಗಿ ಹುಡುಕ್ತಾ ಇದ್ದಾರೋ, ಒಳ್ಳೆ ವಿದ್ಯಾಭ್ಯಾಸ ಮಾಡಿರ್ತಾರೆ, ಆದರೆ ಅವರಿಗೆ ಕೆಲಸ ಇಲ್ಲ, ಅವರಿಗೆ ಒಳ್ಳೆ ಕೆಲಸವನ್ನು ದಯಪಾಲಿಸು. ಯಾರ್ಯಾರು ಪ್ರಮೋಷನ್ ಎದುರು ನೋಡ್ತಾ ಇದ್ದಾರೆ, ಅವ್ರಿಗೆ ಹೆಚ್ಚಿನ ಒಂದು ಪ್ರಮೋಷನ್ ಅನ್ನು ಸಹ ನೀನು ದಯಪಾಲಿಸ್ಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ನಿನ್ನ ಮಕ್ಕಳನ್ನು ನೀನು ಕೈ ಬಿಡಬೇಡ ಸ್ವಾಮಿ. ಇವತ್ತು ಯಾರ್ಯಾರು ಕಣ್ಣೀರು ದುಃಖದಲ್ಲಿದ್ದಾರೋ, ಯಾರ್ಯಾರಿಗೆ ಎರಡು ಪಾಲು ಆಶೀರ್ವಾದ ಬೇಕೋ ಅವ್ರಿಗೆ ಎರಡು ಪಾಲು ಆಶೀರ್ವಾದವನ್ನು ದಯಪಾಲಿಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.